ನಾವು ಕೆನರಾ ಬ್ಯಾಂಕ್ ಆಫೀಸರ್ ಅಸೋಸಿಯೇಷನ್ ಮತ್ತು ಯು ಎಫ್ ಇಂದ ಆಲ್ ಓವರ್ ಆಲ್ ಬ್ಯಾಂಕ್ ಕಡೆಯಿಂದ ನಾವು ಇವತ್ತು ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಕಾರಣ ಏನಂದ್ರೆ, ಎರಡ್ ಸಾವಿರದ ಹದಿನೈದರಿಂದ ಡಿಮ್ಯಾಂಡ್ ಇರುವಂತದ್ದು. ಅವರು ಅಮೆಂಡ್ಮೆಂಟ್ ಅಲ್ಲಿ ಕೊಟ್ಟಿದ್ದಾರೆ, ಸಿಕ್ಸ್ ಮಂತ್ ಅಲ್ಲಿ ನಾವು ಫೈವ್ ಡೇಸ್ ಬ್ಯಾಂಕಿಂಗ್ ಮಾಡ್ತೀವಂತ ಅವರು ಅಶೂರೆನ್ಸ್ ಕೊಟ್ಟು ನಮ್ಮನ್ನು ಮಾತು ಕೊಟ್ಟಿದ್ರು. ಆದ್ರೆ ಇನ್ನೂವರೆಗೆ ಫೈವ್ ಡೇಸ್ ಬ್ಯಾಂಕಿಂಗ್ ಇಂಪ್ಲಿಮೆಂಟೇಷನ್ ಮಾಡಿಲ್ಲ. ಕೆನರಾ ಬ್ಯಾಂಕ್ ಅಥವಾ ಎಲ್ಲ ಬ್ಯಾಂಕ್ ಆಫೀಸರ್ ಅಸೋಸಿಯೇಷನ್ ಇಂದ ನಾವು ಇವತ್ತು ಮುಷ್ಕರಕ್ಕೆ ಬಂದಿದ್ವಿ. ನೀವು ಕೊಟ್ಟಿರೋ ಮಾತಂತ ಮಾತಿನಂತೆ ತಕ್ಕನಿಗೆ ನಮ್ಮ ಎಂಪ್ಲಾಯಿಗಳಿಗೆ ಫೈವ್ ಡೇಸ್ ಬ್ಯಾಂಕಿಂಗ್ ನೀವು ಕೊಡಬೇಕು. ಯಾಕಂದ್ರೆ ನೀವು ಹಕ್ ನೀವು ಕೊಡ್ತೀರಂತ ಒಪ್ಕೊಂಡು ನಮಗೆ ಬೈಪಾ ಟ್ವೆಲ್ತ್ ಬೈಪಾರ್ಟ್ ಸೆಟಲ್ಮೆಂಟ್ ಅಲ್ಲಿ ಆಲ್ರೆಡಿ ನೀವು ಮೆನ್ಷನ್ ಮಾಡಿದ್ರ. ಆದ್ರೆ ಆರ್ ತಿಂಗಳು ಮುಗಿದು ಈಗ ವರ್ಷಗಟ್ಟಲೆ ಮುಗಿತಾ ಇದೆ, ಯಾರು ಇಂಪ್ಲಿಮೆಂಟ್ ಮಾಡಕ್ ರೆಡಿ ಇಲ್ಲ. ಡಿ ಎಫ್ ಎಸ್ ಎ ಕೇಳಿದ್ರೆ ನಾವು ನಾವು ಈ ರಿಕ್ವೆಸ್ಟ್ ನನ್ನ ಗೋರ್ಮೆಂಟ್ ಕಳ್ಸಿದ್ವಿ, ಗೋರ್ಮೆಂಟ್ ಕಡೆಯಿಂದ ಪೆಂಡಿಂಗ್ ಇದೆ ಅಂತ. ಗೋರ್ಮೆಂಟ್ ಕಡೆಯಿಂದ ಪೆಂಡಿಂಗ್ ಇದೆ ಅಂದ್ರೆ, ಆದ್ರೆ ಇಷ್ಟು ದಿವಸ ಲೇಟ್ ಮಾಡೋದು ಯಾಕೆ ಕಾರಣ? ನೀವು ಗೋರ್ಮೆಂಟ್ ಪರ್ಮಿಷನ್ ತಗೊಂಡೇ ನೀವು ಕಮಿಟ್ಮೆಂಟ್ ಕೊಟ್ಟಿರ್ತೀರಲ್ಲ, ನೀವು ಆರ್ ತಿಂಗಳಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ, ಟೈಮಿಂಗ್ ಗಳನ್ನ ನಾವು ಸೆಟ್ ಮಾಡಿ ನಿಮಗೆ ರಿಫಾರ್ಮ್ ಮಾಡಿ ನಾವು ಕೊಡ್ತೀವಂತ. ನಮ್ದು simple request with humble request, ಈ ದೇಶದ ಆರ್ಥಿಕ ವ್ಯವಸ್ಥೆ ಉಳಿಬೇಕು, ಈ ದೇಶ ಮುಂದೆ ಸಾಗ್ಬೇಕಂದ್ರೆ ಬ್ಯಾಂಕ್ ಆಫೀಸರ್ಸ್ ಗಳಿಗೆ ಫೈವ್ ಡೇಸ್ ಬ್ಯಾಂಕಿಂಗ್ ಬೇಕು. ಯಾಕಂದ್ರೆ ಈ ದೇಶದಲ್ಲಿ R B I five days ಬರ್ತಾ ಇದೆ, ಗೋರ್ಮೆಂಟ್ ಸೆಕ್ರೆ ಗೋರ್ಮೆಂಟ್ ಆಫೀಸ್ಗಳು ಫೈವ್ ಡೇಸ್ ಬರ್ತಾ ಇದೆ, ಇನ್ಸೂರೆನ್ಸ್ ಆಫೀಸ್ಗಳು ಫೈವ್ ಡೇಸ್ ಬರ್ತಾ ಇದೆ, ಬೇರೆ ದೇಶದಲ್ಲಿ ಆಸ್ಟ್ರೇಲಿಯಾ, ಅಮೆರಿಕಾದಲ್ಲೆಲ್ಲ ಫೈವ್ ಡೇಸ್ ಬ್ಯಾಂಕಿಂಗ್ ಇದೆ. ಯಾಕೆ ಈ ದೇಶದಲ್ಲಿ ಈ ತರ ದ್ವಂದ್ವ ನೀತಿ ಅನ್ವಯಿಸ್ತಾ ಇದ್ರ ನೀವು? ಯಾಕೆ ಇಷ್ಟು ಹರಾಸ್ಮೆಂಟ್ ಕೊಡ್ತಿದ್ರ? ಇದೇ ಇದೇ ಬ್ಯಾಂಕರ್ಸ್ ಇದೇ ಬ್ಯಾಂಕರ್ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಕೋವಿಡ್ ಬಂದಾಗ ತಮ್ಮ ಮನೆ ಮಠ ಬಿಟ್ಟು ಈ ದೇಶದ ಆರ್ಥಿಕ ವ್ಯವಸ್ಥೆ ಕಾಪಾಡಿದಾರಲ್ಲ ಕಾಪಾಡಿದಾರಲ್ಲ ಅವ್ರೊಂದ್ ಮಾನ್ ಅದು ಅವ್ರೊಂದ್ ಮಾನ್ಯತೆ ಮಾಡಿದಾರಲ್ಲ. ಅವಾಗ ನಿಮಗೆ ಗೊತ್ತಾಗಿಲ್ವ ಬ್ಯಾಂಕರ್ಸ್ ವ್ಯಾಲ್ಯೂ ಏನಂತ? ತಮ್ಮ ಜೀವನವನ್ನು ಬದಿಗಿಟ್ಟು ತಮ್ಮ ಮನೆಯಲ್ಲಿ ಮಕ್ಕಳು ಮಕ್ಕಳು ಇಟ್ಕೊಂಡು ಹೆಣ್ಮಕ್ಳು ಬಂದು ಅದೇ ಬ್ಯಾಂಕ್ ಅಲ್ಲಿ ಸರ್ವಿಸ್ ಮಾಡಿ, ಅದೇ ಕೋವಿಡ್ ಅಲ್ಲಿ ಒಬ್ರಿಗೊಬ್ರು ಮುಟ್ತಿರ್ಲಿಲ್ಲ. ಆದ್ರೆ ಬ್ಯಾಂಕ್ ಎಂಪ್ಲಾಯೀಸ್ ಗಳು ಮನೆಗೆ ಹೋಗಿ, ಇಲ್ಲಿಂದ ಮನೆಗೆ ಹೋಗಿ ತಮ್ಮ ಮಕ್ಕಳಿಗೆ ಊಟ ಕೊಡಿಸ್ತಿದ್ರು. ಅವಾಗ ಅವ್ರ ಜೀವದ ಬೆಲೆ ಗೊತ್ತಾಗ್ಲಿಲ್ವಾ? ನಾವ್ ಏನ್ ಕೇಳ್ತಾ ಇದೀವಿ ನಿಮಗೆ? ಸಿಂಪಲ್ ಕೇಳ್ತಾ ಇದೀವಿ, ಎಲ್ಲ ಕಡೆ ಏನ್ ಇಂಪ್ಲಿಮೆಂಟ್ ಮಾಡಿದ್ರ? ಆಲ್ರೆಡಿ ಟೂ ತ್ರೀ ಡೇಸ್ ಕೊಟ್ಟಿದ್ರ, ಇನ್ನು ಎರಡ್ ಮೂರ್ ದಿವಸ ಕೊಡಕ್ ನಿಮಗೆ ಏನ್ ತೊಂದ್ರೆ ಇದೆ? ಬ್ಯಾಂಕ್ ಕೆಟ್ರೇನೆ ನಿಮಗೆ ಆರ್ಥಿಕ ವ್ಯವಸ್ಥೆ ಕೆಡ್ತದ?
ಆದ್ರೆ ಸೀರಿಯಸ್ ಆಗಿ ನಾವು ಇವತ್ತು ಆಲ್ ಓವರ್ ಇಂಡಿಯಾದಿಂದ, ಇದು ಒಬ್ಬರದೇ ಡಿಮ್ಯಾಂಡ್ ಅಲ್ಲ, ಯುನೈಟೆಡ್ ಫೋರಮ್ ಆಫ್ ಇಂಡಿಯಾ ನಮ್ದೆಲ್ಲ bank officers strong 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 recommendation ಇದೆ. ಇದು ತಗೊಳ್ಳೋವರೆಗೆ ಬಿಡೋದಿಲ್ಲ, ಅದನ್ನು ತಿಳ್ಕೊಳ್ರಿ ನೀವು. ನೀವು ಏನೋ ತಿಳ್ಕೊಂಡಿರ್ಬೋದು, ಇವ್ರು ಬ್ಯಾಂಕ್ ಸ್ಟ್ರೈಕ್ ಮಾಡ್ತಾರೆ, ಇದು ಮ- ಏನೋ ಎರಡು ದಿವಸ ಮಾಡ್ಬಿಟ್ಬಿಡ್ತಾರೆ. ಈ ದೇಶದ ಆರ್ಥಿಕ ವ್ಯವಸ್ಥೆ ನೋಡ್ಬೇಕಾದ್ರೆ ದೇಶದ ಫಾರ್ಮರ್ಸ್ಗಳು ಡೆಲ್ಲಿಗೆ ಬಂದು ಏನ್ ರ್ಯಾಲಿ ಕೊಟ್ಟು ಪ್ರೊಟೆಸ್ಟ್ ಕೊಟ್ಟು ಅವತ್ತು ಅವರು ಸರ್ಕಾರಕ್ಕೆ ಏನ್ ಮೊನ್ನ- ಮು- ಮುಟ್ಟಿಸಿದ್ರು ಅವ- ಅವ- ಇದನ್ನ ರಿಕ್ವೆಸ್ಟ್ ನ, ಅದೇ ರೀತಿಯಾಗಿ ಇಡೀ ದೇಶದ ಬ್ಯಾಂಕರ್ಸ್ಗಳು ಡೆಲ್ಲಿಗೆ ಬರುವ ಚಾನ್ಸಸ್ ಇದೆ. ಯಾಕಂದ್ರೆ ನೀವು ಹೇಳಿದ್ರೆ ಸರ್ಕಾರದಲ್ಲಿ ಇದೆ ಅಂತ ಹೇಳ್ತೀರಾ, ನಾವು ಕೇಳಿದ್ರೆ ಡಿ ಎಫ್ ಎಸ್ ಅವ್ರು ಸರ್ಕಾರಕ್ಕೆ ಮುಟ್ಟಿಸಿದೀವಿ, ನಿಮ್ ರಿಕ್ವೆಸ್ಟ್ ಏನಿದ್ರು ಅಲ್ಲಿಂದ ಬರ್ಬೇಕಂತಿದ್ರ. ನೀವು ಮುಟ್ಸಕ್ಕಾಗಿಲ್ಲ ಅಂದ್ರೆ ಸರ್ಕಾರಕ್ಕೆ ಹೇಗ್ ಬಿಸಿ ಮುಟ್ಟಿಸ್ಬೇಕು ಅನ್ನೋದು ನಮ್ಮ ಬ್ಯಾಂಕರ್ಸ್ ಗಳಿಗೆ ಎಲ್ಲ ಹೋರಾಟರಿಗಿಂತ ನಮಗ್ ಚೆನ್ನಾಗ್ ಗೊತ್ತಿದೆ. ನಾವು ಟೆಕ್ನಿಕಲಿ ಸೌಂಡ್ ಇದೀವಿ. ಈ ದೇಶದ ಆರ್ಥಿಕ ವ್ಯವಸ್ಥೆಯನ್ನೇ ಸರಿಪಡಿಸುವಂತ ಸಾಮರ್ಥ್ಯ ನಾವಿದ್ದಾಗ ನಿಮಗೊಂದು ರಿಕ್ವೆಸ್ಟ್ ಯಾವ ರೀತಿ ಮುಟ್ಟಿಸ್ಬೇಕನ್ನೋದು ನಮ್ಮ ಹತ್ರ ಅರಿವಿಲ್ವಾ? ನಿಮಗ್ ಗೊತ್ತಾಗ್ತಿಲ್ವಾ? ಅದಕ್ಕೆ ದಯವಿಟ್ಟು ಇಡೀ ಬ್ಯಾಂಕರ್ ಒಂದೇ ಒಂದ್ ಮನವಿ ಇದೆ, ಹೆಣ್ಮಕ್ಳದು ಆಗ್ಲಿ ಗಂಡ್ ಮಕ್ಳದಾಗ್ಲಿ, ದೇಶಾದ್ಯಂತ ಐದು ದಿವಸ ಬ್ಯಾಂಕಿಂಗ್ ನ ಯಾ ತಟಸ್ಥಣ ಈ ಇವತ್ತು ನಾವು ಇಪ್ಪತ್ತೇಳು ಕೊಟ್ಟಿದ್ದೀವಿ, ನಾಳೆ ನಾವು ಸ್ಟ್ರೈಕ್ ಕೊಡ್ತೀವೋ ಇಂಡಿಫಿನಿಟ್ ಸ್ಟ್ರೈಕ್ ಹೋಗ್ತೀವೋ ನಮಗೆ ಗೊತ್ತಿಲ್ಲ. ನಮ್ leaders are struggling, they are struggling only one demand, that to implement five days banking. ಅದಕ್ಕೆ ನಾನು ಹೇಳೋದಿಷ್ಟೇ, ನಮ್ಮ ಮನವಿಯನ್ನ ಸ್ವೀಕರಿಸಿ ಆದಷ್ಟು ಬೇಗ ಇದನ್ನ ಒಂದು ಗುಡ್ ಸೊಲ್ಯೂಷನ್ ಕೊಡ್ಬೇಕಂತ ಯು ಎಫ್ ಬಿ ಇಂದ ನಾವು ಆ ನಮ್ರ ವಿನಂತಿಯಿಂದ ಮನವಿ ಮಾಡ್ಕೊಂತೀವಿ. ಧನ್ಯವಾದ.